Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ರೆಸ್ಟೋರೆಂಟ್ ಸ್ಟೈಲಲ್ಲಿ ಅಥವಾ ಡಾಬಾಗಳ ಸ್ಟೈಲಲ್ಲಿ ಒಂದು ದಾಲನ್ನು, ಹೆಸರು ಹೆಸರು ಕಾಳಿನಿಂದ ಒಂದು ದಾಲನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದು ತುಂಬ ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿ, ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇದಕ್ಕೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಐವತ್ತು ಗ್ರಾಮಷ್ಟು, ಅಂದರೆ ಒಂದು ಬೌಲಷ್ಟು ಹೆಸರು ಕಾಳನ್ನು ನಾವು ರಾತ್ರಿನೇ ನೆನೆ ಇಡಬೇಕು. ಅದಕ್ಕೆ ಹೆಸರು ಕಾಳಿಗೆ ನೀರನ್ನು ಹಾಕ್ಬಿಟ್ಟು ಅದನ್ನು ಒಂದು ನೈಟು ಅಥವಾ ಒಂದು ಐದರಿಂದ ಆರು ಅವರ್ ನೆನೆ ನೆನೆಸ್ಬೇಕು. ಅದು ನೆನೆಸಿದ ಮೇಲೆ ಈ ಥರ ಕಾಳುಗಳು ಅದರಲ್ಲಿ ನೋಡಿ, ಈ ಥರ ಕಾಳುಗಳು ಒಮ್ಮಿರುತ್ತೆ. ಸೊ ಅದಕ್ಕೆ ನೆಕ್ಸ್ಟು ಅದೆಲ್ಲ ಆದಮೇಲೆ ನೆಕ್ಸ್ಟು ಆ ಕಾಳನ್ನು ನೀರಿನಿಂದ ಸಪ್ರೇಟ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟು ಕುಕ್ಕರ್ಗೆ ಬಸ್ತಿರ್ತಕ್ಕಂಥ ಕಾಳಿದಾವಲ್ಲ, ಆ ಕಾಳನ್ನು ಹಾಕ್ಬಿಟ್ಟು ಅದಕ್ಕೆ ನೆಕ್ಸ್ಟು ನಾವು ಒಂದು ವೈಟ್ ಬಟ್ಟೆನಾದರೂ ಆಗಿರ್ಬೋದು ಅಥವಾ ಕಲರ್ ಬಟ್ಟೆನಾದರೂ ಆಗಿರ್ಬೋದು, ಈ ಥರ ಒಂದು ಪೀಸಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಎರಡು ಏಲಕ್ಕಿ, ಒಂದು ನಾಲ್ಕು ಲವಂಗ, ಒಂದೆರಡು ಚಕ್ಕೆ ಪೀಸು, ಮತ್ತು ಒಂದು ಕಪ್ಪು ಏಲಕ್ಕಿ, ಮತ್ತು ಒಂದೆರಡು ಪಲಾವ್ ಎಲೆನ ಹಾಕ್ಬಿಟ್ಟು ಆ ಬಟ್ಟೆನ ನೀಟಾಗಿ ಗಂಟು ಕಟ್ಟಬೇಕು. ನೋಡಿ, ಈ ಥರ ನೀಟಾಗಿ ಫೋಲ್ಡ್ ಮಾಡಿ ಅದನ್ನು ಗಂಟು ಕಟ್ಟಬೇಕು. ಈ ಥರ ನೀಟಾಗಿ ಅದನ್ನು ಗಂಟು ಕಟ್ಬಿಟ್ಟು ಬಿಚ್ಚದೇ ಇರೋ ರೀತಿ ಆ ಕುಕ್ಕರ್ ಒಳಗೆ ಆ ಗಂಟನ್ನು ಇಡಬೇಕು. ಅದಾದಮೇಲೆ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಬೇಕು. ಅದಾದಮೇಲೆ ಆ ಕಾಳುಗಳು ಮುಳುಗುವಷ್ಟು ನೀರನ್ನು ಹಾಕಬೇಕು. ಹಾಕ್ಬಿಟ್ಟು ಒಂದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾವು ಇದನ್ನು ಮೂರಿಂದ ನಾಲ್ಕು ವಿಷಲಷ್ಟು ಈ ಕುಕ್ಕರನ್ನು ಕೂಗಿಸ್ಕೋಬೇಕು. ಮೂರಿಂದ ನಾಲ್ಕು ಕುಕ್ಕರ್ ವಿಷಲ್ ಕೂಗಿ ತಣ್ಣಗಾದ್ಮೇಲೆ ನೆಕ್ಸ್ಟು ಆ ಲಿಡ್ ತಣ್ಣಗಾದ್ಮೇಲೆ ತೆಗೆದ್ಬಿಟ್ಟು ನೆಕ್ಸ್ಟ್ ಅದರೊಳಗೆ ಹಾಕಿರ್ತಕ್ಕಂತಹ ಮಸಾಲೆ ಪದಾರ್ಥ ಇದಾವಲ್ಲ, ಅದ್ರ ಗಂಟನ್ನು ಬಟ್ಟೆದ ಅದನ್ನು ತೆಗಿಬೇಕು. ಸೊ ನೋಡಿ, ಈ ಥರ ಹೆಸರು ಕಾಳು ಅದು ನೀಟಾಗಿ ಬೆಂದಿರಬೇಕು. ಇಷ್ಟು ಬೆಂದ ಮೇಲೆ ನೆಕ್ಸ್ಟು ನಾವು ಇನ್ನೊಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಬೇಕು. ಎಣ್ಣೆ ಹಾಕಿದ್ಮೇಲೆ ನೆಕ್ಸ್ಟು ಅದಕ್ಕೇ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಬೇಕು. ಆ ತುಪ್ಪ ಮತ್ತು ಎಣ್ಣೆ ಎರಡು ಚೆನ್ನಾಗಿ ಬಿಸಿ ಆಗಬೇಕು. ಆ ಬಿಸಿ ಆದಮೇಲೆ ಅದಕ್ಕೆ ನಾವು ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕಬೇಕು. ಜೀರಿಗೆ ಎಲ್ಲ ಸಿಡಿದ ಮೇಲೆ ನೆಕ್ಸ್ಟು ನಾವು ಒಂದು ಎರಡು ದಪ್ಪ ಮೀಡಿಯಮ್ ಸೈಜಿನ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ನಾವು ಈರುಳ್ಳಿ ಯಾವಾಗಲೂ ನೀಟಾಗಿ ಡ್ರೈ ರೋಸ್ಟ್ ಥರ ಅಥವಾ ಗೋಲ್ಡನ್ ಬ್ರೌನ್ ಕಲರ್ವರೆಗೂ ಆಗೋ ಆಗೋ ರೀತಿ ನಾವು ಫ್ರೈ ಮಾಡಿದಾಗ ಅದು ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ. ನಾವು ಈರುಳ್ಳಿ ಹಾಕಿದ ತಕ್ಷಣವೇ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಬಾರ್ದು. ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟ್ ನಾವು ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಪೇಸ್ಟನ್ನು ಹಾಕಬೇಕು.
ನೋಡಿ, ಅದಾದಮೇಲೆ ನೆಕ್ಸ್ಟು ನಾವು ಒನ್ ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಕು. ಅದೆಲ್ಲ ಆದಮೇಲೆ ಒಂದೆರಡು ಟೇ ಹಸಿಮೆಣಸಿನ್ಕಾಯಿನ ಹೆಚ್ಚಿಬಿಟ್ಟು ಈ ಥರ ಹಾಕಬೇಕು. ಅದೆಲ್ಲದರಲ್ಲೂ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಈ ಥರ ನಾವು ಅದನ್ನು ಫ್ರೈ ಮಾಡಬೇಕು. ಅದೆಲ್ಲ ಫ್ರೈ ಆದಮೇಲೆ ನೆಕ್ಸ್ಟು ನಾವು ಅದಕ್ಕೇ ಒನ್ ಟೇಬಲ್ ಸ್ಪೂನಷ್ಟು ಹಿಂಗೆ ಹಾಕಬೇಕು. ಒಂದು ಅರ್ಧ ಟೇಬಲ್ ಸ್ಪೂನು ಅಥವಾ ಒನ್ ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿನ ಹಾಕಬೇಕು. ಅದಾದಮೇಲೆ ಮತ್ತೆ ನಾವು ಒನ್ ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರಕ್ಕೆ ಖಾರದ ಪುಡಿ, ಸ್ಪೈಸಿ ಖಾರದ ಪುಡಿನ ಹಾಕಬೇಕು. ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕಬೇಕು. ಹಾಕ್ಬಿಟ್ಟು ಮತ್ತೆ ನಾವು ನೀಟಾಗಿ ಅದನ್ನೆಲ್ಲದನ್ನು ಮಿಕ್ಸ್ ಮಾಡಬೇಕು. ಆ ಮಸಾಲೆ ವಾಸನೆ ಹೋಗೋವರೆಗೂ ನೀಟಾಗಿ ಲೋ ಫ್ಲೇಮಲ್ಲೇ ಈ ಥರ ಮಿಕ್ಸ್ ಮಾಡಬೇಕು. ಅದನ್ನೆಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಅದೆಲ್ಲ ಸ್ವಲ್ಪ ಮಸಾಲೆ ಘಾಟಿನ ಘಾಟೆಲ್ಲ ಹೋದ್ಮೇಲೆ ನೆಕ್ಸ್ಟ್ ನಾವು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಒಂದು ಚಿಕ್ಕ ಲೋಟದಷ್ಟು ನೀರನ್ನು ಹಾಕಬೇಕು. ಹಾಕ್ಬಿಟ್ಟು ನೀಟಾಗಿ ಅದನ್ನು ನಾವು ನೀರೆಲ್ಲ ಈ ಹೀರ್ಕೊಂಡು ಆ ಮಸಾಲೆ ಪದಾರ್ಥ ಆ ಎಣ್ಣೆ ಬಿಟ್ಕೊಳೋ ಥರ ನೀಟಾಗಿ ಅದನ್ನು ನಾವು ಫ್ರೈ ಮಾಡಬೇಕು. ನೋಡಿ, ಈ ಥರ ನೀಟಾಗಿ ನಾವು ಅದನ್ನು ಫ್ರೈ ಮಾಡಬೇಕು. ಅದೆಲ್ಲ ಆದಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಈ ಥರ ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ಅದನ್ನು ನೀಟಾಗಿ ನಾವು ಈ ಥರ ಬೀಟ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ನಾವು ಅದನ್ನು ಚೆನ್ನಾಗಿ ಬೀಟ್ ಮಾಡಬೇಕು. ಅದನ್ನೆಲ್ಲ ಬೀಟ್ ಮಾಡಿದ್ಮೇಲೆ ಆ ಬೇಯ್ತಾ ಇರ್ತಕ್ಕಂತಹ ಆ ಮಸಾಲೆ ಪದಾರ್ಥಕ್ಕೆ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ನಾವು ಇಲ್ಲಿ ಬೇಯಿಸಿರ್ತಕ್ಕಂತಹ ಹೆಸರು ಬೇಳೆ ಕಾಳಿದಾವಲ್ಲ, ಆ ಹೆಸರು ಕಾಳನ್ನು ಇದಕ್ಕೆ ಹಾಕಬೇಕು. ಅಷ್ಟು ಹೆಸರು ಕಾಳನ್ನು ಆ ನೀರಿನ ಸಮೇತನೇ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಇದು ಹೈ ಪ್ರೋಟೀನ್ ಅಂಶ ಆಗಿರೋದ್ರಿಂದ ಇದು ಡಯಾಬಿಟಿಸನ್ನು ನಿಯಂತ್ರಣದಲ್ಲಿರ್ತದೆ ಮತ್ತು ಇದು ಸಕ್ಕರೆ ಮಟ್ಟವನ್ನು, ರಕ್ತದಲ್ಲಿರ್ತಕ್ಕಂತಹ ಸಕ್ಕರೆ ಮಟ್ಟವನ್ನು ಸಮತೋಲನದಲ್ಲಿ ಕೂಡ ಇಡುತ್ತೆ. ಇದು ಹೈ ಹೆಲ್ತಿಯಾದಂತಹ ಫುಡ್ ಆಗಿರೋದ್ರಿಂದ ಇದು ನಿಮ್ಮ ಹೃದಯದ ಆರೋಗ್ಯವನ್ನು ಕೂಡ, ಅದರ ಕೊಲೆಸ್ಟ್ರಾಲನ್ನು ಕೂಡ ಕಮ್ಮಿ ಮಾಡಿ ಹೃದಯದ ಆರೋಗ್ಯ ಕೂಡ ಇದು ಕಾಪಾಡುತ್ತೆ. ನೆಕ್ಸ್ಟ್ ನಾವು ಅದು ಬೇಯ್ತಾ ಇದ್ಮೇಲೆ ನೆಕ್ಸ್ಟ್ ಈ ಕಡೆ
ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಐವತ್ತು ಎಮ್ ಎಲ್ ಅಷ್ಟು ಎಣ್ಣೆನ ಹಾಕಬೇಕು. ಆ ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಒಂದು ಬೌಲಷ್ಟು ಈರುಳ್ಳಿನ ಹಾಕಬೇಕು. ಈ ಥರ ಉದ್ದುದ್ದಾಗಿ ಕಟ್ ಮಾಡಿರ್ತಕ್ಕಂತಹ ಈರುಳ್ಳಿನ ಹಾಕ್ಬಿಟ್ಟು ಅದು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಅದು ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಅದನ್ನು ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ನಾವು ಅದನ್ನು ಫ್ರೈ ಮಾಡ್ಕೋಬೇಕು.
ನಾವು ಆದಷ್ಟು ಇದರಲ್ಲಿ ಮೇಯ್ನು ಈ ಈರುಳ್ಳಿನ ಈ ಥರ ನೀಟಾಗಿ ಫ್ರೈ ಮಾಡ್ಕೊಳೋದ್ರಿಂದ ಏನಾಗುತ್ತೆ, ಅದು ಕ್ರಿಸ್ಪಿಯಾಗಿ ಈರುಳ್ಳಿ ಮತ್ತು ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಈ ಥರ ಒಂದು ಇದಕ್ಕೆ ಟ್ರೇಗೆ ತೆಗಿಬೇಕು. ಅದನ್ನು ಒಂದು ಟಿಶ್ಯೂ ಪೇಪರ್ ಹಾಸಿರ್ತಕ್ಕಂತಹ ಒಂದು ಪ್ಲೇಟ್ಗೆ ಈ ಥರ ಫ್ರೈ ಮಾಡಿಕೊಂಡಿರ್ತಕ್ಕಂತಹ ಈರುಳ್ಳಿನ ತೆಗೀರಿ. ತೆಗೆದ್ಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಈ ಥರ ಅದನ್ನು ಹರಡಬೇಕು. ಅವಾಗ ಅದು ತುಂಬ ಕ್ರಿಸ್ಪಿಯಾಗಿ ಇರುತ್ತೆ. ಇದನ್ನು ಈ ಥರ ಈರುಳ್ಳಿನ ಮಾಡೋದೇ ಒಂದು ತುಂಬ ಕಷ್ಟ ಆಗುತ್ತೆ. ಸೊ ನೋಡಿ, ಈ ಥರ ಮೆಥಡಲ್ಲಿ ಮಾಡೋದ್ರಿಂದ ಅದು ತುಂಬ ಈಸಿಯಾಗಿಯೂ ಕೂಡ ಇರುತ್ತೆ. ಇದನ್ನು ನಾವು ಗೀ ರೈಸು ಈ ಥರದ ರೈಸ್ಗಳು ಮಾಡಿದಾಗ ಈ ಥರ ಮಾಡಿಕೊಂಡಾಗ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎರಡು ಭಾಗಗಳನ್ನಾಗಿ ಮಾಡಿ ಒಂದ ಗಾರ್ಲಿಂಗ್ಶಿಗೆ ಹಾಕೋಣ, ಇನ್ನೊಂದು ಅರ್ಧ ಭಾಗನ ಆ ಬೇಯ್ತಾ ಇರ್ತಕ್ಕಂತಹ ಆ ದಾಲ್ ಇದೆಯಲ್ಲ ಅದರೊಳಗೆ ಹಾಕಬೇಕು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೋಡಿ, ಈ ಥರ ಪುಡಿ ಮಾಡಿದಾಗ ಅದು ಪುಡಿ ಆಗಬೇಕು. ಸೊ ಆ ಥರ ನೀಟಾಗಿ ಪುಡಿ ಮಾಡಿಬಿಟ್ಟು ಈ ಬೇಯ್ತಿರ್ತಕ್ಕಂತಹ ದಾಲಿಗೆ ನಾವು ಮಾಡಿರ್ತಕ್ಕಂಥ ಈರುಳ್ಳಿ ಫ್ರೈನ ಹಾಕಬೇಕು. ಒಂದು ಅರ್ಧ ಭಾಗನ ಹಾಕ್ಬಿಟ್ಟು ನೆಕ್ಸ್ಟು ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ಫ್ರೆಶ್ ಕ್ರೀಮನ್ನು ಹಾಕಬೇಕು. ಅದಾದಮೇಲೆ ನಾವು ಆಲ್ರೆಡಿ ಆ ಕಾಳು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿರ್ತೀವಿ. ಸೊ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆನ ಹಾಕಬೇಕು. ಅದಾದಮೇಲೆ ಮತ್ತೆ ನಾವು ಒಂದು ಟೇಬಲ್ ಸ್ಪೂನಷ್ಟು ಕಸೂರಿ ಮೇಥಿನ ಹಾಕಬೇಕು. ಹಾಕ್ಬಿಟ್ಟು ಮತ್ತೆ ನಾವು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಹಾಕಬೇಕು. ಒಂದು ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಹಾಕ್ಬಿಟ್ಟು ನೀಟಾಗಿ ಅದನ್ನೆಲ್ಲದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ನಾವು ಅಷ್ಟು ಬೆಣ್ಣೆ ಎಲ್ಲ ಕರಗಿ ಅದಷ್ಟು ಪದಾರ್ಥ ಮಿಕ್ಸ್ ಆಗೋ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಕಾಳನ್ನು ನಾವು ಇಷ್ಟು ಚೆನ್ನಾಗಿ ಬೇಯಿಸ್ಕೊಳೋದ್ರಿಂದ ಅದು ಕಾಳಿನಲ್ಲಿರ್ತಕ್ಕಂತಹ ಅಂಶ ಎಲ್ಲ ಬಿಟ್ಕೊಂಡಾಗ ಪಲ್ಯ ಸಾರಿ ದಾಲು ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಬೇಕು ಅನಿಸಿದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಈ ಥರ ನೀಟಾಗಿ ಕುದಿಸ್ಕೋಬೇಕು. ಅದೆಲ್ಲ ಒಂದು ಕುದೆ ಕುದ್ದ ಮೇಲೆ ನೆಕ್ಸ್ಟ್ ಕೊನೆಯದಾಗಿ ಇದಕ್ಕೆ ನಾವು ಹೆಚ್ಚಿರ್ತಕ್ಕಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಸೊ ಬಿಸಿ ಬಿಸಿಯಾದಂತಹ ಹೆಸರು ಕಾಳಿನ ದಾಲು ರೆಡಿ. ಸೊ ಇದು ನಾವು ಎಷ್ಟು ಈಸಿಯಾಗಿ ಸಿಂಪಲಾಗಿ ಮಾಡಬಹುದು ಅಂತ ನೋಡಿದ್ವಲ್ಲ. ಸೊ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದೆಲ್ಲ ಬಿಸಿ ಆದಮೇಲೆ ನೆಕ್ಸ್ಟು ನಾವು ಅದನ್ನು ನಾವು ಸರ್ವ್ ಮಾಡಬೇಕು. ಸೊ ಈ ಥರ ಒಂದು ಸರ್ವಿಂಗ್ ಬೌಲಿಗೆ ಆದಷ್ಟು ಮಾಡಿರ್ತಕ್ಕಂತಹ ದಾಲನ್ನು ಹಾಕಿದರೆ ಸೊ ಬಿಸಿ ಬಿಸಿ ಆದಂತಹ ರೆಸ್ಟೋರೆಂಟ್ ಅಥವಾ ಡಾಬಾಗಳಲ್ಲಿ ಮಾಡುವಂತಹ ಹೆಸರು ಕಾಳಿನ ದಾಲ್ ಫ್ರೈ ರೆಡಿ. ಅದ್ರ ಮೇಲೆ ಮತ್ತೆ ನಾವು ಎರಡು ಟೇಬಲ್ ಸ್ಪೂನಷ್ಟು ಫ್ರೆಶ್ ಕ್ರೀಮು ಮತ್ತು ಅರ್ಧ ಉಳಿಸಿರ್ತಕ್ಕಂತಹ ಡ್ರೈ ಈರುಳ್ಳಿ ಇದ್ವಲ್ಲ, ಡ್ರೈ ಮಾಡಿರ್ತಕ್ಕಂತಹ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ರೆಡಿ ಆಯಿತು. ನಾವು ಇದನ್ನು ನಾವು ಚಪಾತಿ ಜೊತೆ ಹಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ಟೇಸ್ಟು ಇರುತ್ತೆ. ನೋಡಿ, ಈ ಥರ ಬಿಸಿ ಬಿಸಿಯಾದಂತಹ ದಾಲ್ ಫ್ರೈಗೆ ಬಿಸಿ ಬಿಸಿಯಾದಂತಹ ಚಪಾತಿನ ಹಚ್ಕೊಂಡು ತಿನ್ಬೋದು. ಅಥವಾ ನಾವು ಅನ್ನದ ಜೊತೆನೂ ಇದನ್ನು ತಿನ್ನೋದ್ರಿಂದ ಇದು ಅದಕ್ಕೂ ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಇದನ್ನು ನಾವು ದೋಸೆ, ಇಡ್ಲಿ ಜೊತೆನೂ ಇದನ್ನು ಹಚ್ಕೊಂಡು ತಿನ್ಬೋದು. ಸೊ ನೋಡಿದ್ರೆಲ್ಲ ಎಷ್ಟು ಈಸಿಯಾಗಿ ಸಿಂಪಲಾಗಿ ನಾವು ದಾಲ್ ಫ್ರೈನ ಮಾಡಿದ್ವಿ ಅಂತ. ಸೊ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ಸೊ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ದಾಲ್ ಫ್ರೈ ಬೆಂದಿದೆ ಅಥವಾ ಅದೆಷ್ಟು ಚೆನ್ನಾಗಿ ಆಗಿದೆ ಅಂತ. ನೋಡಿ, ಈ ಥರ ಬಿಸಿ ಬಿಸಿ ಅನ್ನಕ್ಕೂ ಕೂಡ ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದ್ರೂ ಕೂಡ ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ. So thank you for watching.